ಆಟದೊಳಗ ಅಂದ.
ಅವ ಹೇಳ್ದ.
ಇವ್ ಹೇಳ್ತಾನು ಮಾಡ್ಕೊಂಡು ಹೆಂಡ್ತಿ ನಾ ಮೆಟ್ಟಿ ಹಸ್ತಂದ್ರೆ ಇವ್ ಹೇಳ್ತಾನ.
ಇವ.
ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಮಾಡ್ಕೊಂಡು ಹೆಂಡ್ತಿನ ಕೊಟ್ಟು ಬರೋ ಕಂಪನಿ ನನ್ನೇನು ಮೆಟ್ಟಿ ಹಸ್ತೀವ?
ಹೇಳು ಅಂತೇಳಿ ಯಾಗ.
ಮಣ್ಣು ಕೊಟ್ಟು ಮಣ್ಣು ಹೊತ್ತೊಂದು ಗಿಚ್ಚಿ ಗಿಚ್ಚಿ ಗಿಲಿ ಗಿಲಾಗಿ ಹೋದಿತ್ತು.
ಹಾ ಹಾ.
ನಿಡೋಣಿ ಊರಾಗ ಹೊತ್ತೊಂಡು ಗುಡದ.
ಹಾ.
ಇದೇನ್ ಕೂತತ್ ನೋಡಿ ಸೀಟಿ ಹೋಗೋದು ಗೊಪ್ಪ.
ಅದ ಗರ್ಜಿನ್ಯಾಗ ಊಟ ಬಡಿತೈತಿ ಅತ್ತ.
ಯಾಕ ಅಲ್ಯಾಕ ಬಡಿತಿ? ಗರಸದ ಹೆಣ್ಣಿನ ಅವತಾರ ಐತಿ.
ಅದೇ ನಿಮ್ಮ ನಿಮ್ಮ ಹೊರಗೆ ಬಡ್ಕೋರ್ ಯಾಕ್ರೋ ನೋಡುನು.
ಮೂರು ಮಂದಿ ಅಲ್ಲೇ ಬಡ್ಕೋರ್ ನೋಡು, ನಾಡ್ತತಿ ಅದು ಊಟ.
ಹಂಗ್ಯಾಂಗ ನಡ್ತತಿ?
ನೀವು ಬಂದನ್ರಿ ಮತ್ತ.
ಹಾ ಹಾ.
ಸಣ್ಣಾಗಿರ್ತಾ ಗಿಲಿಗಿಚ್ಚಿ ಕೊಟ್ಟಿದ್ದೀವು, ದೊಡ್ಡಕ್ಕೆ ಆಗಂಡ್ಲೆ ಬೆಲೂನ್ಗೆ ಕೊಟ್ಟಿವಿ.
ಹಾ.
ಏ ನಿನ್ನ ಬೆಲೂನ್ಗೆ ಮಾರಿದ.
ಕೋಳ ಕೋಳ ಬಾರ್ಸಾವತ್ತೆ ಟಪ್ಪ ಬಾರಿಸ್ತೀವತ್ ನಾವು.
ಹ್ಮ್, ಕೂಳು ಬಾರಿಸೋರಂಗ ಡಪ್ಪ ಬಾರಿಸ್ತೀವತ್ತ ನಾವು.
ಹಾ ಹಾ.
ಅಲ್ಲ.
ಹಾ ಹಾ.
ಸುರೇಶ, ಏನಂತ ಹೇಳಿ?
ಹಾ.
ಈಕಿ ಮನೆ ಕೂತಾಳ ಹೆಂಗ್ ನೋಡ್ರಿ, ಮನ್ಯಾಗ ಆಯಿ ಸತ್ತಾರಂಗ ತಂದು ಹೇಳ್ತಾನ.
ಹಾ, ಕೋಳು ಬಾರಿಸಿದಂಗ ಡಪ್ಪ.
ಕೂಳು ಬಾರಿಸದಂಗ ಡಪ್ಪ ಬಾರಿಸ್ತಾಳ ಈಕಿ ಅಂತ ಹೇಳ್ತಾನ.
ಇವನ್ ಗತ್ತು ಬ್ಯಾರೆ ಐತಿ.
ನಿನಗತ್ ಇವ್ರಗತ್ ಹೆಂಗಪ್ಪ?
ಟಂಕ ಟಂಕನಕ ಟಂಕ ಟಂಕನಕ.
ಸತ್ತವ್ರ ಮುಂದೆ ಹಲಿಗೆ ಬಾರಿಸುವಂಗ ಮಾಡ್ಬೇಡ ಹೋತಮ್ಮ. ಬಹಳ ಬಾಳ ಹೇಳತ್ತೇನ್ರಿ.
ಹೇಳತ್ತೇನ.
ಏ ಅದೇನ? ಅದೆಲ್ಲ ಇರ್ಲಿ ಖರೆ, ಇದು ನಮ್ಮ ಕಮಿಟಿಯವ್ರ ಒಂದು ಪ್ರಶ್ನೆ ಕಟ್ಟ್ಯಾರ ಇಲ್ಲಿ. ಮೊದಲು ಇದನ್ನ ಹೇಳುವ ಆತಾರ ಅವ್ರು. ಏನಂತ ಹೇಳಿ?
ಹಾ ಹಾ.
ಪ್ರಶ್ನೆ ಏನದಪ್ಪ ಅಂದ್ರೆ, ಬ್ರಹ್ಮಾಂಡ ಪರ್ವತದಲ್ಲಿ, ದಯವಿಟ್ಟು ದಯವಿಟ್ಟು ಕೇಳ್ರಿ. ಬೀರಪ್ಪನವರು ಬಾಬಾನಗರ 101 ರೂಪಾಯಿ ಕೊಟ್ಟ ಮೇಲಾಗ ಏನ್ ಕೇಳ್ಯಾರಪ್ಪ ಅಂದ್ರೆ, ಬ್ರಹ್ಮಾಂಡ ಪೂರ್ವದಲ್ಲಿ ಪ್ರಥಮದಲ್ಲಿ ಯಾರಿದ್ರು ಅವ್ರ ಹೆಸರು ಏನು, ಆಧಾರಬದ್ಧವಾಗಿ ಬೇಕಾಗ್ಯದ ಅಂತ ಹೇಳತ್ತೇರಿ.
ಹೌದಾ?
ಬ್ರಹ್ಮಾಂಡ ಪೂರ್ವದಲ್ಲಿ ಪ್ರಥಮದಲ್ಲಿ ಯಾರಿದ್ರು ಅವ್ರ ಹೆಸರು ಏನು ಆಧಾರಬದ್ಧವಾಗಿ. ಮತ್ತದು ಹೆಂಗ? ನಾಲ್ಕು ವೇದದಲ್ಲಿ ಯಾವುದೇ ಒಂದು ವೇದ ಆಧಾರ ಇರಬೇಕು.
ಹಾ ಹಾ ಹಾ.
ಸ್ಪೆಷಲಿ ನಮಗ ಕೇಳ್ಯಾರಿಪ್ಪ.
ಹಾ ಹಾ.
ಇದ್ರೊಳಗ ಏನೋ ನನಗ ತಿಳಿದಷ್ಟು ಹೇಳ್ಬೇಕಾಗ್ಯದ್ರಿ ದಾದಾ ಬೀರಪ್ಪನವರು ನೀವ ದಯವಿಟ್ಟು, ಯಾಕಂದ್ರ ನಮಗ ತಿಳಿದಷ್ಟು ಹೆಂಗ ಹೇಳ್ಬೇಕಾಗ್ಯದಂದ್ರ, ಬ್ರಹ್ಮಾಂಡದ ಪೂರ್ವದಲ್ಲಿ
ಹಾ. ಹೆಂಗ? ಪೂರ್ವದಲ್ಲಿ
ಗೌತಮ ಋಷಿ ಹೆಂಡತಿ ಆದಂತ ಅಹಿಲ್ಯಾದೇವಿ, ಗೌತಮ ಋಷಿ ಹೆಂಡತಿ ಆದಂತಕಿ ಅಹಿಲ್ಯಾದೇವಿ ಇದ್ದು, ಗೌತಮ ಋಷಿ ಹೆಂಡತಿ ಆದಂತ ಅಹಿಲ್ಯಾದೇವಿ ಇದ್ದು ಅಂತ ಹೇಳಿ ಬ್ರಹ್ಮಾಂಡ ಪುರಾಣ ಭಾಗ ಎರಡನೇದೊಳಗ ಐತತಿ ಐತತಿ ಹೇಳಿ ನನಗ ಓದಿದಟ್ಟ ನಾ ತಿಳಿದಟ್ಟು ಹೇಳೇನ್ರಿಪ್ಪ.
ಹಾ. ಅಹಿಲ್ಯಾದೇವಿ. ಹಾ. ಹೌದು.
ವೀರಪ್ಪಣ್ಣಾರ ಎಲ್ಲದಿರಿ? काय झालं तुमचं? घेऊ का 100 ರೂಪಾಯಿ? ಹ್ಞೂ, ಇಲ್ಲ, ನನಗ ತಿಳಿದಾಟನ ಹೇಳೀನಿ. ಹ್ಞೂ ಅಂದ್ರೆ ಹಂಗ, ಇಲ್ಲ ಅಂದ್ರೆ ದಯವಿಟ್ಟು ನೀವು ಮಾತು ಹೇಳ್ಬೋದು. ಹಾ, ಅಲ್ಲಂದ್ರೆ ನೀವು ತಿಳಿದಟ್ ನನ್ನ ಮುಂದಿನ ಸಲ ನೀವು ಹೇಳ್ಬೇಕ್ರಿ ಮತ್ತ. ಹ್ಞೂ, ನಮಗ ಅಲ್ಲ ಅಂದ್ರೆ ನೀವು ಹೇಳ್ಬೇಕಲ್ಲ. ಅದಕ್ಕ ಇರ್ಲಿ ಯಪ್ಪ, ನಮಗ ತಿಳಿದಾಟ ನಾವು ಹೊಡೆದಿವು, ಎಷ್ಟು ಓದ್ಕೊಂಡಿದೀವಿ ಅಟ್ ಹೇಳಿದೀವು. ಇನ್ ಈ ಗಂಡ ಹಾಡೋರ್ ಲೈನ್ ಕಡೆ ಹೋಗುನು. ಇವ್ರು ಏನೇನು ಹೇಳ್ಯಾರ ಯಾವ್ಯಾವ ಲೆಕ್ಕಲೇ ಇಲ್ಲ ಬಿಡ್ರಿ ಅನ್ಕದ್ನವ್ರು ಏನ್ ಮಾಡ್ತೀರಿ? ಹಾ ಹಾ. ಅರೇ ಹಾ ಬಾಡಿ ಹೇಳದ ಪದ ಹಾಡೋ ದಾಸ ನಿನಗ ಯಾವ ಕೊಟ್ಟ,
ಯಾವ ಪಟ್ಟಣ ಉಪದೇಶ,
ನಿನಗ ಯಾವ ಕೊಟ್ಟಾನ ಉಪದೇಶ? ಏ ಕೇಳವ್ರ ನಿನ್ನ ಹಾಡಿಗೆ ಅಂತ ದಾಸರಕ್ಕಿಂತ ಪಾಸ, ಸಂಗೋಗಿ ಹುಡುಗ ದಾಸರಕ್ಕಿಂತ.
ಅಂತಾರ ದಾಸರಕ್ಕಿಂತ ಪಾಸ, ದಾಸರಕ್ಕಿಂತ ಪಾಸ.
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತ ದಾಸರಕ್ಕಿಂತ ಪಾಸ, 100 ಮಂದಿ ದಾಸರಕ್ಕಿಂತ
ಅಂತಾರ ದಾಸರಕ್ಕಿಂತ ಪಾಸ, ಪಾಸ.
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ
ಹಮಾಲಿ ಮಾಡೋದು ಲೇಸ.
ಆಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ಆ
ಈ ಹಾಸಿಗೆ ಕಾಣಲದೆ
ಅಡಿಯಾಗ ಬೀಳವ ಎಟ್ಟ ನಡೆಸಿದ ಬ್ಯಾಸ,
ಎಟ್ಟ ನಡೆಸಿದೋ ಕಾಂಬೋಗೆ ಸುರ ಪೆಟ್ಟ ನಡೆಸಿದೋ ನಮ್ಮ ಮುಂದ ಎಟ್ಟ ನಡೆಸಿದೋ ಬ್ಯಾಸ.
ಬ್ಯಾಸ.
ಏ ಹಾಸಿಗೆ ಕಾಣಲದೆ ಅಡಿಯಾಗ ಬೀಳ ಎಟ್ಟ ನಡೆಸಿದೋ ತಮ್ಮ ನೀನು ಎಟ್ಟ ನಡೆಸಿದೋ ಬ್ಯಾಸ.
ಅವ ಬ್ಯಾಸ.
ಅಂದಿಗಿ ಹೇಲೋ ಕೆರಿ ಮೇಲೇಸ ಊರಾಗದ ಹೆಂಗ,
ಆದಿತ ಸೊಗಸ,
ಊರಾಗಿವ್ಕ ಹೆಂಗ ಆದಿತ್ತೆ ಸೊಗಸ.
ಆದಿತ ಸೊಗಸ.
ಏ ಮೂಗಿನ ವಾಸನೆ ಹುಡುಗೇನ ಬಲ
ಕಳೆನ ಬಂದರು ಮಲ್ಲಿ ಹೂವಿನ ವಾಸ,
ಘಮ ಘಮ ಮಲ್ಲಿ
ಮಲ್ಲಿ ಹೂವಿನ ವಾಸ,
ಕಾಂಬೋಗಿ ಹುಡುಗ ಮಲ್ಲಿ
ಮಲ್ಲಿ ಹೂವಿನ ವಾಸ.
ಸಿದ್ದರಾಮಯ್ಯ ಗುರುವಿನ ಉಪದೇಶ
ಬಾಳಿಗೆರೆ ಕಲಿಗೆ ಬಂಗಾರ ಕಳಸ,
ಬಾಳೆಗೆರೆ ಕಲಿಗೆ ಬಂಗಾರ ಕಳಸ.
ಬಂಗಾರ ಕಳಸ.
ಏ ಕಂದ ಅಪ್ಪನ ಹಿಂಗ ಹೇಳತಾರ
ಅಡಿಯ ನುಡಿಯ ಪ್ರಾಸ,
ಮಾತಿಗಮಿ ಅಡಿಯ ನುಡಿಯ ಮೂರು ಮಂದಿಗಡಿಯ ನುಡಿಯ ಪ್ರಾಸ.
ಪ್ರಾಸ.
ಅಪ್ಪನ ಹಿಂಗ ಹೇಳತಾರ ಅಡಿಯ ಮಾತಿಗೊಮ್ಮಿ ಅಡಿಯ ನುಡಿಯ ಕಾಂಬೋಗೆ ತಮ್ಮ ಅಡಿಯ ನುಡಿಯ ಪ್ರಾಸ.
ನುಡಿಯ ಪ್ರಾಸ, ಪ್ರಾಸ.
ಎಲ್ಲಿಗೆ ಬಂದಾನ್ರಿ ಸುದ್ದಿ ತಂದಾನು?
ಬಂದಾನ ಗಟಾರ ದಾಂಡಿಗೆ.
ಬಾಳ ಬಾಳ ಹೇಳತ್ತೇನ್ರಿ, ಒಳಗ ಚಾ ಗದ್ದಲ ಒಂದ್ ಎದ್ದೈತಿ.
ಹಂಗ ನಡೀದಲ್ಲ ಮತ್ತ.
ಇರ್ಲಿ, ದಯವಿಟ್ಟು ದನಿಗೆ ಮಾಡಬೇಡ್ರಿ, ಸುಮ್ಮ ಕೂತು ಕೂಡ್ರಿಪ್ಪ.
ಹಾ
ಕುಡೋರು ಸುಮ್ಮ ಕೂಡ್ರಿ, ಕುಡಿಯೋರು ಸುಮ್ಮ ಕೂಡ್ರಿ, ಇಟ್ಟೋರಿ.
ಹಾ ಹಾ.
ಯಾಕಂದ್ರ ಒಂದ್ ಮಾತು ಹೇಳ್ರಿ ನಮ್ಮ ಕಂಬೋಗಿ ಗಂಡ ಹಾಡೋರು.
ಏನತ್ತ? ಒಂದ ಎರಡ ಎಲ್ಲ
ಏ ಅದೇನ ಲೆಕ್ಕಿಲ್ಲ, ಅದಕ್ಕೇನು ತಳನೂ ಇಲ್ಲ ಬುಡಾನೂ ಇಲ್ಲ.
ಹೊರಿ ಕಟ್ಕೊಂಡು ಬಂದಾನ.
ಹೊರಿನ ಅದಕ್ಕೆ ಕೇಳ್ತಾರ ನಮ್ಮ ಬಾಳಗಿರಿ ಅಪ್ಪನ ಅವಸ್ಥವ್ರು.
ಹಾ ಹಾ
ಬಾಡ್ಡಿ ಹಿಡಿದ ಪದ ಹಾಡೋ ದಾಸ, ನಿನಗ ಯಾವ ಕೊಟ್ಟಾನೋ ಉಪದೇಶ, ಕೇಳಿದವರು ನಿನ್ನ ಹಾಡಿಗಂತಾರು ದಾಸರಕ್ಕಿಂತ ಪಾಸ.
ಹಾ ಹಾ. ಹೌದ್.
ಹಾಡುದು ಅಲ್ರೋ ನಿಮ್ಮ ಕೆಲಸ, ಹಾಡುದ ಬಿಟ್ಟ ಹಮಾಲಿ ಮಾಡೋದು ಲೇಸ.
ಹಾ. ಹಂಗಿಲ್ಲ ಅದ.
ಹಾ
ಹಾಡುದು ಬಿಟ್ಟು ಅದನ್ನ ಮಾಡುದಿಲ್ಲ ಏಸ ಅಂದಾರ ಅವ್ರು.
ಹಾ, ಖರೆ ನಾನು ಅದನ್ನ ಅನ್ಬೇಕಾಗ್ಯದ.
ಏ ಮುಚ್ಚಿಟ್ಟ.
ಅದಕ್ಕ ಒತ್ತಿ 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 ಹೇಳ್ಬೇಕಾಗೈತಿ ಖರೆ. ಏನ್ ಮಾಡ್ತಿ, ಕೂತಾರಂಗ ನೋಡಿ ತೇಟ ಮನ್ಯಾಗ ಮುತ್ಯ ಸತ್ತಂಗ.
ಹಾ, ಇರ್ಲಿ ಬಿಡ.
ಸುಮ್ಮ ಯಾರ ಚೌವನಂತ್ಲೆ ವಾವನ ಬದಲ ಮಾಡ್ಲಕ್ ಹೋಗ್ಬೇಡ.
ನೀ ಅವ್ರ ಮುತ್ಯಾನ ಕೊಲ್ಲು. ಹಾ ಹಾ
ನಾ ಏನು ಕೇಳೇನಿ, ನೀ ಏನು ಹೇಳಕತ್ತೀವಿ?
ಹಾ ಹಾ ಕೊಲ್ಲ.
ಯಾಕಂದ್ರ ಬ್ಯಾರೆ ಬೇರೆ ಹೇಳತ್ತೇರಿ. ಏನ್ ಹೇಳ್ತಾರಪ್ಪ ಅಂದ್ರೆ,
ಏನ್ ಹೇಳ್ತಾರೋ?
ಪರಮಾತ್ಮನದಿಂದ ಆಗೈತಿ ಎಲ್ಲ, ಇದನ್ನೆಲ್ಲ ಸುದ್ದಿ ಬಿಟ್ಟನ್ರಿ, ಈಗ ಬೇರೆ ಸುದ್ದಿಗೆ ಬಂದಾರಿ.
ಮತ್ತೆ ಸುದ್ದಿ
ಹ್ಞೂ, ಗಂಡ ಬಾಳ ದೊಡ್ಡವ.
ಇನ್ ಈ ಕಡೆ ಬಂದನ ಗಂಡನ ಕಡೆ.
ಹಾ, ಈ ಕಡೆ ಸುದ್ದಿಗೆ ಬಂದಾರ್ರಿ.
ಹಾ ಹಾ
ಅಂದ್ರೆ ಗಂಡ ಬಾಳ ದೊಡ್ಡವ, ಗಂಡನ ಕಾಲು ಬಿಡ್ರಿ, ಗಂಡನ ಕೈ ಮುಗೀರಿ, ಗಂಡ ಅಂದ್ರೆ ಹೆಚ್ಚಿನವ ಆತ ಹೇಳತ್ಯಾರ.
ಹಾ ಹಾ ಹೇಳತ್ತಾನ.
ನನ್ನ ನೆತ್ತಿ ಹಸ್ತಾನತ್ರಿ ಕಂಬೋಗಿ ಗಂಡ.
ಹಾ ಅವ.
ಇನ್ಕತಕ ಇನ್ಕತಕ ಸಂದಿಗೆ ತಂಗಿ ತಂಗಿ ಅನ್ಕೋತ ಬಂದ್ರೆ ಇನ್ ಎರಡನೇ ಸಂದಿಗೆ ಹೆಂಡತಿ ಆಗೋಗ್ಬೇಕಾಗ್ಯದ್ರಿ ಇವಂಗ.
ಹಾ ಹಾ ಅಯ್ಯೋ ಹೊಂಟ್ ನೋಡಿ ಇಲ್ಲಿ ದುರ್ಗೋನ್ ಪೂಜಾರಿ.
ಇವನ್ ಬಗದ್ ಇವಂದ್ ಬೇರೆ ರೀ. ಯಪ್ಪ, ಗಂಡ ಇದ್ರೆ ಹೆಂಗ?
ಗಂಡ ಅಂದ್ರೆ ಹೆಂಗ?
ಕೊಳ್ಳಾಗ ತಾಳಿ, ಕಾಲಾಗ ಕಾಲಂದ್ರ, ಹಣಿ ಮ್ಯಾಲ ಕೋಕಮ, ಕೈಯಾಗ ಹಸಿರು ಬಳಿ, ಇವೆಲ್ಲ ಇದ್ದು ಅಂದ್ರ ಬೋರ್ಡ್ ಇದ್ದ ಬಸ್ ಇದ್ದಂಗ ನೀವು ಹೆಣ್ಮಕ್ಳ.
ಹಾ ಹಾ ಹೌದೌದು.
ಇವ್ ಯಾವ ಇರ್ಲಿಕ್ಕಂದ್ರ ಬೋರ್ಡ್ ಇಂದ ಬಸ್ ಇದ್ಯಾವ್ದು ಬಂದತ್ತೆ ನಮ್ಮೂರು ಜಾತ್ರೆಗ ತರತ, ಯಾರು ಬೇಕಾದವ್ರ ಮುಂದೆ ಹೊಡಿತಾರತ್ರಿ,
ಹಾ ಆ ಬೋರ್ಡ್ ಇರ್ಲಿಲ್ಲ ಅಂದ್ರೆ ಯಾರು ಬೇಕಾದವ್ರು ಹತ್ತುತ್ತಾರ ಬಸ್ನ್ಯಾಗ.
ಯಾರು ಬೇಕಾದವ್ರು ಹತ್ತರತ್ತ ಇವ್ ಹೇಳ್ತಾನ.
ಹಾ ಹಾ
ಏ ತಮ್ಮ, ನನ್ನ ಕೊಳ್ಳಾಗ ಬೋರ್ಡ್ ಹಾಕಬಾಕ ಬಾ ಅಂತ ಹೇಳಿ ಬಸ್ಸನ ಏನು ನಿನ್ನ ತಕ ಬಂದೈತಿವೋ, ಏನ ನೀನ ಬಸ್ಸಿನ ತಕ ಬಂದದ್ಯೋ?
ಹಾ ಹಾ ಏ ಇವನ ಬಸ್ಸಿಗೆ ಬಂದಾನ.
ಇಲ್ಲ, ಸುಮ್ ನಿನ್ನ ಮಾತು ಕೇಳ್ತಾನ.
ಹಿಂಗ ಬಾಯ್ಲ ಹಿಂಗ ಬಾಯ್ಲ ಹೇಳ್ರಿ.
ಇಲ್ಲ, ಕೊಳ್ಳಾಗ ತಾಳಿ ಕಟ್ಟು, ಕಾಲಾಗ ಕಾಲಂದ್ರ ಹಾಕು, ಕೈಯಾಗ ಹಸಿರು ಬಳೆ ಹಾಕತ್ತೇಳಿ ನಾಯಿನ ಗಂಡ ಬೇಕಂತೇಳಿ ನನ್ನ ಮನ್ಯಾಗ ಕೈಕಾಲು ವರ್ಷಾಡಿ ಹತ್ತಿಲ್ಲ.
ಹಾ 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 ಹಾ
ಹಾ, ನಿನಗ ಫೋನ್ ಹಚ್ಚಿಲ್ಲ, ಟಪಾಲ ಹಾಕಿಲ್ಲ, ನಿನಗ ಕೊಳೆಮಿ ಬಿದ್ದ, ನಿನಗ ಕೊಳೆಮಿ ಬಿದ್ದ, ನಿನಗ ಬೇಕಾಗಿ ನಾಯಿ ಕುನ್ನಿಗೆ ತಕ್ಕೊಂಡಾಗಿ ನೀನಾಗಿ ನನ್ನ ಮನೆಗೆ ಬಂದಿ, ನಾನಾಗಿ ನಿನ್ನ ಮನೆಗೆ ಬಂದಿಲ್ಲ.
ಹೌದ್ಲ? ನಿನಗ ಬೇಕಾಗಿ. ಹೌದ್ಲ? ಹಾ
ನೀನಾಗಿ ನನ್ನ ಮನೆಗೆ ಬಂದಂಗ ಅದು ಹೆಂಗ?
ಹೆಂಗ?
ಏನೋ ಒಳಗ ಮನ್ಯಾಗ ಕೂತ್ಕೊಂಡ ನಾ ಎಸ್ ಅಂದಾಗ ಹೊರಗ ನಿಂದ ಎಸ್.
ಹಾ ಇರ್ಲಿಕ್ಕಂದ್ರ
ಪೀಚೆ ಸರ್ಕೋ, ಗಾಡಿ ಲೇಕತ್ತೀರ ಗರ್ಕೋ, ಕೇಳಲೆ ಕಂಬೋಗಿ ಬಾಡ್ಕೋ, ಇರಕ ಒಮ್ಮೆ ಬರ್ಕೋ.
ಹಾ ಹಾ
ಎಲ್ಲಿದ್ ಬಂದದ್ಯೋ ನಿನ್ನ ಕಾರಣ ಕಾಲಾಗಿನ ಕರ ಯಾವ ಮನೆ ಕೂತಿದ್ಯೋ ನನ್ನ ತಂದ್ರ ತುಕುಡಿ ಏನೈತೆ ನಿನ್ನ ತ್ಯಾಕ ಗಂಧ?
ಕರಾಗಿನ ಕರಾನ ಇದು ತುಂಗಡಿ. ಹಾ ಹಾ
ಏನೊಂದು ಪುರಾಣಿಕದಿಯೋ, ಒಂದು ಶಾಸ್ತ್ರೋಕ್ತದಿಯೋ?
ಏನಿಲ್ಲ.
ಒಂದು ಮಾತು ಹೇಳ್ದವ ನಾನು.
ಏನತ್ತ?
ಇಲ್ಲಿ ಎಲ್ಲ ನಿಡೋಣಿ ಗ್ರಾಮದವರಿಗೆ ಮೊದಲು ಯಾರ್ದು ಬುಕ್ ಆಗಿತ್ತು, ಹಿಂದಗಡೆ ಯಾರ್ದು ಬುಕ್ ಆಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಕಮಿಟಿ ಅವರಿಗೆ, ಲಕ್ಷ್ಮೀದೇವಿ ಕಮಿಟಿ ಅವ್ರಿಗೆಲ್ಲ ಗೊತ್ತೈತಿ.
ಅದಿರ್ಲಿಲ್ಲ. ಹಾ
ಹುತ್ತು ಪ್ಯಾಲಿ ಬೇಕಂತ ಹೇಳಿ, ಬೇಕಂತ ಹೇಳಿ ನಾ ಇಲ್ಲಿ ಇದ್ದವ್ರ ದಗ ಬೇರೆ ಇತ್ತು.
ಹಾ ಹಾ
ಈ ಸ್ಟೇಜ್ಕ ಒಂದು ತಿಂಗಳಾಗ ಬುಕ್ ಆಗಿತ್ತು, ಅವ್ರು ಬ್ಯಾರೆನ ಇದ್ರು.
ಹಾ
ಅನ್ನ ನೀಡ್ಲಕ್ ಹೋಗಂಡ ಅನ್ನ ತಿನ್ನಲ್ಲ ಅದು ಏನೋ ತಿತ್ತಾರ ಅಂತ ಬಗದ ಮಾಡಬೇಡ.
ಏ ಅದನ್ನ ಅನ್ಬೇಡ, ಮುಂದಿನ ನಾವ್ ಯಾಲಕ್ ತಿನ್ವಲ್ಲ.
ನನಗ ಅಲ್ಲಕ್ ಹಚ್ಚಬೇಡ. ಹಾ, ನನಗಲ್ಲಕ್ ಹಚ್ಚಬೇಡ ಇಟ್ಟ.
ಇರ್ಲಿ ಇರ್ಲಿ.
ನೋಡು, ನಿನಗೆ ಎದಕ್ಕೆ ಕರ್ಸೈತಿ ಅಟ್ಟ ಮಾಡು.
ಹಾ.
ಒಂದು ಮಾತು ಹೇಳಿದ್ರಿ, ಇವ ನನ್ನ ಮೆಟ್ಟಿ ಹಸ್ತ ಅಂತ ನೋಡ್ರಿ ಕಂಬೋಗಿ ಗಂಡ.
ಏನತ್ತ? ಹಾ.
ಶಾಸ್ತ್ರ ಲೇಖಿ ಹೇಳ್ತಾನ ತಮ್ಮ, ನಿನಗತ್ಲೆ ಬಾಯಿ ತುಂಬಿ ಅಲ್ಲ.
ಹಾ ಹಾ.
ನೀ ನನ್ನ ಮೆಟ್ಟಿಗೆ ಹಸ್ತ ನಂದಿ, ಯಾವ ಜಾಗನ್ಯಾಗ ಮೆಟ್ಟಿ ಹೆಚ್ಚದಿ?
ಎಲ್ಲಿ?
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು.
ಹಾ.
ಕೌರವರ ಕೈಯಾಗ ಪಾಂಡವರು ಸೋಲಾತು.
ಸೋತ್ರ.
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಸಹಿತ ಸೋತು ಕೂತ್ರು.
ಎಲ್ಲ ಸೋತ್ ಕೂತ.
ಯಾರ ಕೈಯಾಗ? ಕೌರವರ ಕೈಯಾಗ ಪಾಂಡವರು.
ಹಾ ಹೌದ್.
ಹಾ, ನೀವೇ ಹೇಳಿದಿ ಗಂಡ ದೊಡ್ಡವ ಗಂಡ ಮೆಟ್ಟಿಗೆ ಹಸ್ತಾನಂತ ಹೇಳಿ.
ಹಾ. ಹಾ.
ಕೌರವರ ಕೈಯಾಗ ಪಾಂಡವರು ಎಲ್ಲ ಸೋತು ಕೂತ್ರು. ಕೌರವರೊಳಗ ದುರ್ಯೋಧನ ಹೇಳ್ತಾನ ಧರ್ಮರಾಜಾಗ, ಏ ಧರ್ಮ, ಎಲ್ಲ ಸೋತಾನ ಎಲ್ಲ ಸೋತಾನ ಅಂತ ಹೇಳ್ತಿ, ಬಾಳ ಚಿಂತೆ ಮಾಡ್ಲಕ್ ಹೋಗ್ಬೇಡ.
ಏನಂತ ಹೇಳ್ತಾನ? ಹಾ. ಬಾಳ ಚಿಂತೆ ಮಾಡ್ತಿ,
ಇನ್ನ ಒಂದು ಬೆಲೆ ಬಾಳುವ ವಸ್ತು ಅದ ನೋ ನಿನ್ನ ಮನ್ಯಾಗ.
ಇನ್ನೊಂದ್ ಐತಿ.
ಏನ್ ಕೇಳ್ತಿ ಕೇಳ, ಎಲ್ಲ ಸೋತಾನಿ.
ಹಾ.
ಇನ್ನೊಂದು ಏನು ಕೇಳ್ತಿ ಕೇಳ, ಅದನ್ನು ತಂದು ಬಿಡ್ತಾನ ಅಂದ.
ಅದನ್ನು ಹೊಸ್ತನ ಪಗಡಿ ಆತ.
ಕೌರವರೊಳಗ ದುರ್ಯೋಧನ ಅಂದ, ನಿನ್ನ ಮನ್ಯಾಗ ನಿನ್ನ ಹೆಂಡತಿಗಳಲ್ಲ ದ್ರೌಪದ ತಂದ್ ಹಚ್ಚಕಿನ ಪಗಡಿ ಆಟದೊಳಗ ಅಂದ.
ಏನತ್ತ? ಹಾ. ಅವ ಹೇಳ್ದ.
ಇವ್ ಹೇಳ್ತಾನು ಮಾಡ್ಕೊಂಡು ಹೇಳ್ತೀನಿ ನಾ ಮೆಟ್ಟಿ ಹಸ್ತಂದ್ರೆ ಇವ್ ಹೇಳ್ತಾನ.
ಇವ
ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಮಾಡ್ಕೊಂಡು ಹೆಂಡತಿನ ಕೊಟ್ಟು ಬರೋ ಕಂಪನಿ ನನ್ನೇನು ಮೆಟ್ಟಿಗೆ ಹಸ್ತೀವ?
ಹೇಳು ಅಂತ ತಲ್ಯಾಗ.
ಮಣ್ಣು ಕೊಟ್ಟನ ಮಣ್ಣು ಹೊತ್ತೊಂದು ಗಿಚ್ಚಿ ಗಿಚ್ಚಿ ಗಿಲಿ ಗಿಲಾಗಿ ಹೋದಿತ್ತು.
ಹಾ ಹಾ.
ನಿಡೋಣಿ ಊರಾಗ ಹೊತ್ತೊಂಡು ಗುಡದ ಇದೇನ್ ಕೂತತ್ ನೋಡಿ ಸೀಟಿ ಹೋಗೋದು ಗೊಪ್ಪ.
ಹಾ. ಅದ ಗರ್ಜಿನ್ಯಾಗ ಊಟ ಬಡಿತೈತಿ ಅತ್ತ.
ಯಾಕ ಅಲ್ಯಾಕ ಬಡಿತಿ? ಗರಸದ ಹೆಣ್ಣಿನ ಅವತಾರ ಐತಿ.
ಅದೇ ನಿಮ್ಮ ನಿಮ್ಮ ಹೊರಗೆ ಬಡ್ಕೋರ ಯಾಕ್ರೋ ನೋಡುನು.
ಮೂರು ಮಂದಿ ಅಲ್ಲೇ ಬಡ್ಕೋರ್ ನೋಡು, ನಾಡ್ತತಿ ಅದು ಊಟ.
ಹಂಗ್ಯಾಂಗ ನಡ್ತತಿ.
ಇವ್ ಬಂದನ್ರಿ ಮತ್ತ ಸಣ್ಣಾಗಿರ್ತಾ ಗಿಲಿಗಿಚ್ಚಿ ಕೊಟ್ಟಿದ್ದೀವು, ದೊಡ್ಡಕ್ಕೆ ಆಗಂಡ್ಲೆ ಬೆಲೂನ್ಗೆ ಕೊಟ್ಟಿವಿ.
ಹಾ ಹಾ. ಹಾ.
ಏ ನಿನ್ನ ಬೆಲೂನ್ಗೆ ಮಾರಿದ 10 ವರ್ಷ ಇದ್ದಾಗ ನಿನ್ ತ್ಯಾಕ ಬೆಲೂನ್ಗಿತ್ತ, 20 ವರ್ಷ ಒಳಗು ಬೆಲೂನ್ಗಿತ್ತ.
ಹಾ. ಐತಲ್ಲ. ಮುಂದೆ 70 ವರ್ಷಕ್ಕೂ ಐತೆ.
10 ಇಲ್ಲ 10 ವರ್ಷ.
ಹಾ.
ದಯವಿಟ್ಟು ನಾವೇನ ಆಲದೇನು ಮಾತಾಡ್ಲತ್ತಿಲ್ರಿ, ಅವ ಏನ್ ಮಾತಾಡೇನ ಅದ ದೈವದವ್ರು ಮಾತಾಡೋದ್ರೆ ಮಾತಾಡ್ತೀವ. ಹಾ ಅವಾಗ ಯಾಕಂದ್ರ ತಮ್ಮ ಹಕ್ ನಿನಗ ಮಾತಾಡಬಾರ್ದು.
ಹಾ.
ಹಿರಿಯರ ಊರದ ಕಲಾವಂತರ ಊರೈತಿ ಅಂತ ಬಾಯಿ ಬಿಗಿ ಹಿಡಿದ್ವಿ ಇಷ್ಟ ನಾವ.
ಬಿಡ್ಲಾರ ಬಿಟ್ಟಿವಂದ್ರ
ಏನ ಸುಮ್ಮ ಬಿಡಬಾರ್ದು ಬಿಟ್ಟಿವ ಅಂದ್ರ ಪಾತಾಳ ಗಂಡಿರಿ ಮೂರು ಮಂದಿ. ನಾವ್ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ.
ನಡುವಿನ ಓಡಿ ಬಂದಿರಿ.
ಮತ್ತ ಒಂದ್ ಮಾತು ಹೇಳೇನ್ರಿ, ಈಕೆ ನಡಬಾರಕ್ ಬರನ್ಲಿಕ್ಕೆ ಕೈಯಾಗ ಬೆಲೂನಿಗೆ ಕೊಟ್ಟಿವತ್ತೆ.
ಏನತ್ತ?
ಏ ಹುಚ್ಚ ಪೇಲಿ ಕೊಡ್ಬೇಕಂತ ಕೊಟ್ಟಿಲ್ಲ, ಒಳಗ ಗಪ್ಪು ಕುಂಡ್ರ ಕೊಟ್ಟಿಲ್ಲ.
ಹಾ.
ಉಪ್ಪುಂಡ ಶರೀರ, ಉಪ್ಪುಂಡ ಶರೀರ ಗಪ್ಪು ಕುಂಡ್ರ ಕೊಟ್ಟಿಲ್ಲ.
ಹಾ. ಹಾ.
ಒಂದ್ ಮಾತು ಹೇಳಿದಿ ಗೊತ್ತೈತಿ, ಒಂದ್ ವರ್ಷ ಒಳಗ 365 ದಿವಸದ ಒಂದಿ 365 ತುತ್ತು ನನ್ನ ಅನ್ನ ಮೇಲದಾಗ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರಾತು.
ಏನತ್ತ? ಹೌದೌದು. ಅನ್ನ ಯಾರ್ದು?
ಅನ್ನ ನಂದ.
ಎಲ್ಲಿ ತಯಾರಾತ ಅನ್ನ?
ಅನ್ನ ನನ್ನ ಭೂಮಿಯಾಗ ಬೆಳೆದದ. ಅನ್ನ ಅಂದ್ರೆ ಹೆಣ್ಣ.
ಏ, ನಿಮ್ಮ ಅಪ್ಪನ ಜಾನ ಐತಿ ಕಿಸಬಾಯ.
ಇವ್ರಪ್ಪಂದ ಐತಿ ನೋಡ್ರಿ, ಸಣ್ಣ ಎರಡು ಬದನಿಕಾಯಿನ. ಇದನ್ನ ಬಿಟ್ರೆ ಮತ್ತೊಂದಿಲ್ಲ. ನನ್ನ ಅನ್ನ ಉಂಡ ಬಳಕ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರ.
ಹೌದ್.
ಅಂತ 365 ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರ.
ಕರೆ.
ಅಂತ 365 ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರ. 21 ವರ್ಷ ಪ್ರಾಯಕ್ಕೆ ಬಂದು ಕೂತಿ ನಿನ್ನ ಮನ್ಯಾಗ. ತಾಯಿ ತಂದೆ ವಿಚಾರ ಮಾಡ್ಯಾರ.
ಏನತ್ತ?
ಮಗ 21 ವರ್ಷ ಪ್ರಾಯಕ್ಕೆ ಬಂದು ಕೂತ, ಬಿಟ್ಟ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೀರ ಮಗ ಕಾಗಾಳಿ ತರ್ತಾನ ಮನಿಗೆ. ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲ.
ಹಾ,
ಹೇಳಕ್ ಹತ್ತಂಗಿಲ್ಲ. ಮಂದಿ ಹೊಲ ಮೇದ ಮಗ ಎಲ್ಲಿ ಕಾಗಾಳಿ ತಂದಗಿಂದ ಅಂತ ಹೇಳಿ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ತಂದು ನನ್ನ ತಂದು ನಿನ್ನ ಕೊಳ್ಳ ಗಂಟು ಹಾಕ್ಯಾರು.
ಯಾಕ ಒಂದು ಗಂಟ ಗಂಟ ಹಾಕಬೇಕು?
ಹೆಣ್ಣು ಯಾಕೆ ಗಂಟು ಹಾಕಿರು?
ಹೆಂಗ್ಯಾಕ ಹಾಕಿತ್ ನೋಡುದು.
ಬೇಡ, ಇವತ್ತು ನೀ ದೊಡ್ಡವದಿಯ. ನನಗ ತಾಳಿ ಕಟ್ಟು ಗಂಡ ಆಗಬೇಡ ಇವತ್ತು. ಇದು ನೋಡಿ ಊರಾಗ. ಇದು ಮೊದಲಾಗಿ ಇವಾಗ ನೋಡಿ, ನಿಮ್ದು ಕಟ್ಟು ತಾಳಿ ಗಂಡ ಆಗ್ತೇ ನೋಡ್ತ ನೀವು.
ಸತ್ತ ಹೋಗ್ತಾನ ಅವ. ಎಲ್ಲ ಕುಡಿತಾನ.
ಮತ್ತೊಂದು ಮಾತು ಹೇಳೇನ್ರಿ.
ಏನ?
ಇನ್ನ ಇನ್ನೊಂದು ಮಾತು ಹೇಳಿದ್ರಿ ನನಗೆ.
ಏನ್ ಹೇಳ್ತಾನ?
ಗಂಡ ಬಹಳ ದೊಡ್ಡವ. ಗಂಡನೇ ಸರ್ವಸ್ವ. ಯಾಕಂದ್ರ ನಿಮ್ಮ ದುರ್ಗವ, ದ್ಯಾಮವ್ವ, ಲಕ್ಕವ್ವ, ಲಗಮವ್ವ ಎಲ್ಲಾರು ಇದ್ರು.
ಎಲ್ಲ ಇದ್ರ.
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮದೊಳಗ ಇವ್ರು ಯಾರನ್ನೂ ಒದರ್ಲಿಲ್ಲ.
ಯಾರನ್ನೂ ಒದರ್ಲಿಲ್ಲ.
ನನ್ನ ಕೃಷ್ಣ ಪರಮಾತ್ಮನ ಒದರ್ಯಾಳ ಅಂದ್ರೆ ನಮ್ಮ ಕೃಷ್ಣ ಬಹಳ ದೊಡ್ಡವ.
ಕೃಷ್ಣ ಎಟ್ಟು ಊದಿ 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 ಹಿಡಿತು ಅದನ್ನ.
ಕೃಷ್ಣ ಅಂತ ಹೇಳಿ ಒದರವತ್ತ. ನಿಮ್ಮ ಹೆಣ್ಣು ದೇವರೆಲ್ಲ ಎಲ್ಲಿ ಹೋಗಿದ್ದು? ಏ ಹುಚ್ಚ ಪೇಲಿ.
ನೀವ್ರೇ ಕೊಡ.
ನಾವು ಮಾಡಿರುವಂತ ದಾನ ಧರ್ಮ ಎತ್ತಿ ನಮ್ಮನ್ನ ಕೈ ಹಿಡಿಬೇಕಾಗ್ಯದ.
ಹೆಂಗ?
ಯಾಕಂದ್ರ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನ ದ್ರೌಪದಾಗ, ಹೆಣ್ಣು ದೇವ್ರು ಯಾವ ಕೊಟ್ಟಿಲ್ಲ ಅಂದಿ. ಅದಕ್ಕೆ ಹಿಂದಕ್ಕೆ ಮಾಡಿರುವಂತ ದಾನ ಧರ್ಮ ಅದನ ಓ ತಮ್ಮ. ನಿಮ್ಮ ದುರ್ವಾಸ ಋಷಿ ನದಿ ಒಳಗ ಸ್ನಾನ ಮಾಡ್ತಿದ್ದ.
ಯಾನ್ ಮಾಡಿದ್ದ?
ನೀರಿನೊಳಗ ಸ್ನಾನ ಮಾಡ್ತಿದ್ದ. ನೀರಿನ ಸೆಳೆತಕ್ಕ ಉಟ್ಕೊಂಡಿರುವಂತ ಕೈಪ ಹರ್ಕೊಂಡು ಹೋಗಿತ್ತ ನೀರಾಗ.
ಎಲ್ಲಾ ಬಿಟ್ಕೊಂಡು ಹಂಗ.
ಅಲ್ಲಿ ಯಾವ ಗಂಡ ದೇವ್ರು ಹೋಗಿದ್ರು ಅವನ ಅರಿವಿ ಕೊಡ್ಲಕ್ಕ?
ಎಲ್ಲಿ ಕೊಡ್ತಾರ?
ಎಲ್ಲಿ ನೋಡಿಲ್ಲ ಕಾಚರ್ ಕಂಪನಿ.
ಹಾ ಹಾ
ಯಾರ ಮುಂದೆ ಹಚ್ಚ ನೀನು ಎಂಟ್ರದಾರ ನೀ. ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲ, ನೀನು ಹುಟ್ಟಿನ ಕಣ್ಣು ತೆರೆದು ಎಟ್ಟು ಮಾತಾಡ್ಲಕ್ ಹತ್ತಿ. ದುಷ್ಟ ಯಾವ ದುರ್ವಾಸ ಋಷಿ ನೀರಿನ ಸೆಳೆತಕ್ಕ ಕೈ ಪರ್ಕೊಂಡ ಹೋದಾಗ ತಾಯಿ ದ್ರೌಪದ ಹಾದಿ ದಂಡಿ ಹಿಡಿದು ನಡೆದಳು.
ಏನ್ ಮಾಡಿದ? ಏನ್ ಮಾಡ್ತಾನ?
ಮಹಾತ್ಮರನ್ನ ನೋಡ್ತಾಳ ನೀರಿನೊಳಗ.
ನೀರಿನೊಳಗ ಕೊಟ್ಟಾರ.
ದೊಡ್ಡ ಋಷಿ ಮುನಿಗಳ ಕೂತಾರ ನೀರಿನೊಳಗ. ಎದ್ದು ಬಂದ ಮೇಲತ್ತ ಕಾಲು ಬಿದ್ದ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ಹೇಳಿ ದೂರ ನಿಂತ ಹಾದಿ ಕಾಯ್ಲತ್ತು.
ಏನ್ ಮಾಡ್ತಾರೋ?
ಆಕಿ ಹೋಗಂಡ್ಲೆ ಬರ್ಬೇಕತ್ತ ಇವ. ಇವ ಬಂದ ಮೇಲೆ ಹೋಗ್ಬೇಕತ್ತ ಆಕಿ. ಕೂತು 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 ಕೂತ್ರಿ ನೀರಾಗ ಎಷ್ಟೋ ತಕ ಕುಂಡಿರ್ತಾನು.
ಇವನು ಏನೋ ತಡ ಮಾಡ್ತಿದ್ದ ಖರೆ.
ನೀವು ತಡ ಮಾಡ್ತಿದ್ದ ಕರೆ, ನೀರ್ನ್ಯಾಗ ಒಂದ್ ಅಗದು ಬೇರೆ ಆಗಿತ್ತು.
ಅಲ್ಲಿ ಏನಾಗಿತ್ತು?
ಹೊಳ್ಯಾಗ ಮೀನ್ ಬಾಳ ದಮ್ಮ ಇದ್ದು ರೀ.
ಹಿಡಿಬಾರ ಜಾಗ ಹಿಡಿಲಕ್ ಹೈತದ ಅವು.
ಹಿಡಿಬಾರ್ದ ಜಾಗ ಎಲ್ಲ ಆಗಿ ಮಾಡ್ಲಕ್ ಹತ್ತಿದ್ದವು. ಕಡತು ಹೆಚ್ಚಾಗಿ ಹೇಳಿ ಇವ್ರು ಏನ್ ಹೇಳ್ತಿದ್ವು ಲೌಕರ್?
ಏನ್ ಹೇಳ್ತಾನ?
ತಾಯಿ ದ್ರೌಪದ, ನಂದ ಮ್ಯಾಲ ಎದ್ದು ಬರೋ ಪರಿಸ್ಥಿತಿ ಇಲ್ಲಿವ.
ಹಾ.
ಯಾಕ್ರಿ ಗುರುಗಳ?
ಏನಾಗೈತ್ರಿ?
ನೀರಿನ ಸೆಳೆತಕ್ಕ ನನ್ನ ಕೈ ಪರ್ಕೊಂಡು ಹೋಗ್ಯದ ತಾಯಿ.
ಹಾ.
ನಾ ಮ್ಯಾಲ ಎದ್ದು ಬಂದ್ರ ನಾ ದಿಗಂಬರ ಕೂತನಿಗೆ ನನ್ನ ಮಾನ ಹೋಗ್ತದ.
ಹೌದ್.
ಅವಾಗ ನನ್ನ ತಾಯಿ ದ್ರೌಪದ ಹಿಂದ ಮುಂದ ವಿಚಾರ ಮಾಡ್ಲಿಲ್ಲ.
ಹಿಂದ ಮುಂದ ವಿಚಾರ ಮಾಡಿಲ್ಲ.
ತಾ ಹುಟ್ಟಿರುವಂತ ಪಿತಾಂಬರ ಅರ್ಧ ಕಿಸಿದ ನೀರಿನೊಳಗೆ ಬಿಡ್ತಾರ. ತಗೋರಿ ಗುರುಗಳು, ಇದನ್ನ ಕೈಪು ಮಾಡಿ ಹಚ್ಕೊಂಡ ಮ್ಯಾಲ ಬರ್ರಿ.
ಇದನ್ನ ಸೀರೆ ಇದನ್ನ ಸೀರಿ ತಗೋರಿ.
ತಗೋರಿ ಇದನ್ನ ಸೀರಿ ಕೈಪು ಮಾಡಿ ಹಚ್ಕೊಂಡ ಮ್ಯಾಲ ಬರ್ರಿ ಅಂದಾಗ, ಯಾವಾಗ ಕೈಪು ಮಾಡಿ ಕಟ್ಟಿಕೊಂಡ ಮ್ಯಾಲ ಬಂದ ದುರ್ವಾಸ ಋಷಿ ಸುಮ್ಮ ಕುಂಡ್ರಿಲ್ಲ, ಒಂದು ಮಾತು ಹೇಳ್ದ.
ಹಾ. ಏನತ್ತ?
ದ್ರೌಪದ, ನನ್ನ ಮಾನ ಹೋಗುವಂತ ಟೈಮ್ದೊಳಗ ಒಂದು ಚೋಟಿ ಅರಿವಿ ಕೊಟ್ಟ ನನ್ನ ಮಾನಕ್ಕಾದಿ ಅಂದ್ರೆ, ಒಂದು ಚೋಟಿ ಸೀರಿ ಕೊಟ್ಟ ನನ್ನ ಮಾನಕ್ಕಾದಿ ಅಂದ್ರೆ, ತಾಯಿ ನಿನಗಾದ್ರೂ ಕಷ್ಟ ಕಾಲ ಬಂದಾಗ ಇದ ಒಂದ ಚೋಟಿ ಸೀರೆ ಹೋಗಿ ಒಂದು ಕೋಟೆಗೆ ನಿನ್ನ ಮಾನ ಕಾಯ್ಲಿಕ್ಕೆ ಆಶೀರ್ವಾದ ಮಾಡಿದ.
ಹಾ. ಒಂದ್ ಚೋಟ್ ಸೀರಿ ಕೊಟ್ಟ, ಹೌದ್. ಹಾ. ಹೌದೌದು.
ಅವಾಗ ಎಲ್ಲಿ ಹೋಗಿದ್ರಿ ಗಂಡ ದೇವರುಗಳು? ಕೊಡ್ಬೇಕಾಗಿತ್ತ ಒಳಗ ನಿಮ್ಮ ಅಪ್ಪ ಕೂತಿದ್ದ ನೀರಾಗ ದಿಗಂಬರಿಯಾಗಿ. ಅವ ಅದು ಕೊಡಾರಲ್ರಿ ಇವ್ರು.
ಇವ್ರು ಕೊಡವ್ರ ಅಲ್ಲಿ ಇವ್ರು.
ಇವ್ರು ಹೆಂಗ ಗಣಮಕ್ಕಳು ಸುದ್ದಿ ಮಾಡೋರ, ಇಲ್ಲೇ ಹೆಂಗಸರು ಸುತ್ತ ಬರೋ ನೋಡ್ರಿ, ಇವ್ರನ್ನ ಎಬ್ಸ್ಕೊತ.
ಹಾ. ಇಲ್ಲೇ ಬರಾವ್ರಿ ಇವ್ರು.
ಏ ಹುಚ್ಚಪೇಲಿ, ಎದರಾಗ ಸುದ್ದಾಗ್ಯದಿ?
ಹಾ. ಹಾ.
ಅದಕ್ಕೆ ಹೇಳ್ತಾರ ಕವಿಗಳ, ಬಾಳ ದೇವರ ಬದ್ದಲ ಬಾಳ ಹೇಳಕತ್ತಿ ಅಂದ್ರ ಇಲ್ಲಪ್ಪ ಸಣ್ಣಂಗಿ ನಡಿಲಿ.
ಏನಂತ ಹೇಳ್ತಾರ? ಹಾ.
ಇನ್ನು ಕೊಳ್ಳಾಗ ತಾಳಿ ಕಾಲಾಗ ಕಾಲುಂಗ್ರಿಟ್ಟು ಎಲ್ಲ ಇದ್ರನ ಮುತ್ತೋತನಕ ಬರ್ತನ ತಿರ್ಲಿಕ್ಕ ಮುತ್ತೈದೆಯಾಗಿ ಬರಂಗಿಲ್ಲತನ.
ಹಾ. ಹೌದೌದು.
ರಾಮಾಯಣಿ ಓದಿದೆ ಇಲ್ಲೋ? ಶಬರಿಗೆ ಲಗ್ನ ಆಗಿಲ್ಲ, ಆಕಿ ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಗಂಡಳ ರಾಮಾಯಣ ಓದು ತಮ್ಮ, ಶಬರಿಗೆ ಲಗ್ನ ಆಗಿಲ್ಲ ಅಂತ ಹೇಳ್ತದ.
ಶಬರಿಗೆ ಲಗ್ನ ಆಗಿಲ್ಲ. ಹಾ. ಇಲ್ಲ. ಹಾ.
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 ಇದು ಅಲ್ಲದ ಇನ್ನೊಂದು ಮಾತು ಹೇಳಿದ್ರಿ ಅವರು, ಕೃಷ್ಣ ಪರಮಾತ್ಮ ದೊಡ್ಡವ, ಯಾವ ಒಟ್ಟು ಗಂಡ ದೇವರುಗಳು ದೊಡ್ಡವ ಅಂತ ಹೇಳತ್ತೀವಿ.
ಏನಂತ? ಹಾ. ಹಾ.
ಅದಕ್ಕೆ ಕೈಗಳು ಕೇಳ್ತಾರ, ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರನಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ದೇವರ ಸತ್ತಿಲ್ಲ, ಉಣಾವಲ್ಲ, ತಿನ್ನಾವಲ್ಲ, ಹಸಾವಿಲ್ಲ ಅಂತ ಹೇಳಿ.
ಎಲ್ಲ ಹೇಳಿದ. ಹೇಳಿದೆ.
ದೇವರು ಉಂಡಿಲ್ಲತ್ತ ನಿನಗೆ ಯಾರು ಹೇಳ್ಯಾರ? ಮೊದಲು ಅವ್ರನ್ನ ಕರ್ಕೊಂಡ ಬಾ ಇಲ್ಲಿ.
ಯಾಕ?
ದೇವರು ಉಂಡಿಲ್ಲತ್ತ ನೀ ಹೇಳ್ತೀಯ, ಬೇಡ ಕಣ್ಣಯ್ಯ, ಮಲದ ಮಾಂಸ ತಂದು ಕಿಸಿಂದ ಎಡಿ ಮಾಡಿ ತಿನ್ನಿಸಿದ್ದಲ್ಲೋ ನಿನ್ನ ಲಿಂಗದೊಳಗೆ ಇರುವಂತ ಪರಮಾತ್ಮಗ ಮಲದ ಮಾಂಸ ತಿಂದ ಕೂತದ ಏನು ಇಲ್ವೋ?
ಹಾ. ಬೇಡ್ರ ಕನ್ನಯ್ಯ. ಹಾ. ಏ, ತಿಂದದ ಕರೆ ಐತಿ.
ಮತ್ತ ಆ ದೇವ್ರ ಹೆಂಗ ಉಂಡಿಲ್ಲ ಅಂದಿ? 7 ವರ್ಷದ ಕೊಡಗುಸ ಕಲ್ಲಿನಾಥಗ ಅಪ್ಪ ಹೋಗಿಸಿಂದ ಹಸ್ರಂತ ಹಾಲು ಬಾನ ಹಿಡಿತಿದ್ದ, ಹಾಲು ಕುಡ್ದಿದ್ದಿಲ್ಲ.
ಹಾ. ಹಾ.
7 ವರ್ಷದ ಕೊಡಗು ಸಹ ದಿನನಿತ್ಯ ಹಾಲು ಕುಡಿಸ್ಕಿಸಿಂದ ಲಿಂಗದ ಪೂಜೆ ಮಾಡಿ ಬರ್ತಿದ್ರು. ಅಲ್ಲಿ ಹಾಲು ಕುಡ್ದದೇ ನೀ ಎಲ್ಲೋ?
ಕೊಡ್ದಾನ್ಲ.
ಮತ್ ದೇವರ ಸತ್ತಿವ, ದೇವರ ಉಂಡು ತೆಗೆದಾತು, ನೀನು ದೇವರ ಸತ್ತಿಲ್ಲ ಅಂತ ಹೇಳಿ.
ಹಾ. ಸತ್ಯಲ್ಲ ತಿಳಿಯಾನ, ಸಾವಿಲ್ಲತ್ತ.
ಹಾ, ದೇವರಿಗೆ ಸಾವಿಲ್ಲ ಅಂದಿ.
ಹಾ.
ಕೃಷ್ಣ ಪರಮಾತ್ಮನ ಒಂದು ದೇವರ ಅದಾನ.
ದೇವರಲ್ಲ.
ಬರೇ ಒಂದು ಬ್ಯಾಟಿ ಆಡುವಂತ ಬ್ಯಾಡನ ಕೈಯಾಗ ಸಿಕ್ಕ ಸತ್ತಾನೋ ನಿನ್ನ ಕೃಷ್ಣ ಪರಮಾತ್ಮ.
ಅಡಿಯೊಂದು ಮಾರಿಗೆ.
ಕೃಷ್ಣ ಪರಮಾತ್ಮ ಒಂದು ಗಿಡದ ಬಡ್ಡ್ಯಾಗ ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು.
ಹಾ. ಹೌದ್.
ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಕೂತಿದ್ದ.
ಹಾ.
ಒಬ್ಬ ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಡ ಅದ ಅರಣ್ಯದೊಳಗೆ ಹಾದು ನಡೆದಿದ್ದ.
ಏನ್ ಮಾಡಿದ?
ದೂರ ಒಂದು ಗಿಡದ ಮರಿಗೆ ನಿಂತು ನೋಡ್ದ, ಯಾವ್ದೋ ಪ್ರಾಣಿ ಕೂತತಿ ಗಿಡದ ಬಡ್ಡ್ಯಾಗ, ಯಾವ್ದೋ ಬ್ಯಾಟಿ ಐತೆ ತಿಳಿದ.
ತಿಳಿದ.
ತನ್ನ ಕೈ ಒಳಗಿರುವಂತ ಬಾಣ ತಗೊಂಡು ಹೊಡೆದ. ಆ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ನಟ್ಟಿತು.
ಹೌದ್.
ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಮರಣ ಆಯ್ತು.
ದೇವರಿಗೆ ಸಾವಿಲ್ಲ ಅಂತ ನೀ ಹೇಳ್ತೀಯ.
ಹಾ.
ಮತ್ ದೇವರಿಗೆ ಸಾವಿರ್ಲಿಕ್ಕಂದ್ರ 10 ಅವತಾರ ತಾಳಿದ ಹೆಂಗ? 10 ಸಲ ಸತ್ 10 ಸಲ ಹುಟ್ಟತ್ತ ಭೃಗು ಋಷಿ ಶ್ರಾಪ ಆಗ್ಯದ ನಿಮಗ.
ಹೌದ್.
ನಿನಗ ಶ್ರಾಪ ಐತಿ.
ಹಾ.
10 ಸಲ ಸತ್ತದಿ, 10 ಸಲ ಹುಟ್ಟೇದಿ.
ಮತ್ತ ಸತ್ಯದ ಪುರಾಣ.
ವರ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ.
ಹಾ.
ಹಾ, ಇವು ಒಳಗ ಒಂದೊಂದು ಒಂದೊಂದು ನೀನು ಅವತಾರ ಕೊಟ್ಟು ಬಂದವ, ಹಂಗ ಆಗಿಲ್ಲ.
ಹಾ.
ಸತ್ತು ಸತ್ತು ಹುಟ್ಟೇದಿಯ ನೀನು.
ಹಾ.
ಸತ್ತು ಹುಟ್ಟಿಲ್ಲ, ಸತ್ತಿಲ್ಲ ಅಂತೇಳಿ ಸುಳ್ಳು ಮಾತಾಡ್ಲಕ್ ಹೋಗಬೇಡ.
ಹಾ.
ಅದಕ್ಕೆ ಕೇಳ್ತಾರ ನೋಡು ಕವಿಗಳು ಏನಂತ ಹೇಳಿ.
ಏನ್ ಕೇಳ್ತಾರೆ?
ಸರ್ವ ಸಂಪತ್ತು ಗುಣದ ದೇವರಿಗೆ ಕರ್ಮಿನ ಕಾರಣ ಉತ್ಪನ್ನ ಆತ.
ಹಾ ಹಾ.
ದೇವರಿಗೆ ನೋಡು, ನಮ್ ನಿಮ್ಮಂತ ನರ ಮಾನವರಿಗೆ ಪಾಪ ಕರ್ಮ ಧರ್ಮ ಆಗಿರ್ಲಿ.
ಹಾ.
ಲೋಕ ಆಳುವಂತ ಪರಮಾತ್ಮನ ಕರ್ಮ ಆಗಬಾರ್ದು, ಪಾಪ ಆಗಬಾರ್ದು.
ಆಗ್ಬಾರ್ದು. ಹಾ.
ಅದಕ್ಕೆ ಬಾಳಗಿರಿ ಅಪ್ಪನ ವಸ್ತಾವ ಕೇಳ್ತಾರೆ ಏನಂತ ಹೇಳಿ.
ಏನ?
ಪದ್ಯದೊಳಗೆ ನಡೀಲ್ರಿ, ಏನ್ ಕೇಳ್ತಾರ?
ಹಾ.